Hi friends, welcome to Meenu vlogs.
Hi friends, welcome to Chaithu vlogs.
ಇವತ್ತು ನಾವು ಮಾಡ್ತಾ ಇದ್ದೇವೆ ಮೊಟ್ಟೆ ಮಿಠಾಯಿ. ಬೇಕಾಗುವ ಸಾಮಗ್ರಿ: ಮೊಟ್ಟೆ, ಬಾದಾಮಿ, ಸಪ್ಪೆ ಕೋವಾ, ಸಕ್ಕರೆ, ಏಲಕ್ಕಿ, ಹಾಲು, ತುಪ್ಪ. ಮೊದಲು ಬಾದಾಮಿನ ಅರ್ಧ ಗಂಟೆ ಬಿಸಿನೀರಲ್ಲಿ ನೆನೆ ಇಡಬೇಕು. ಅದಾದ ನಂತರ ಅದನ್ನು ಸಿಪ್ಪೆ ಎಲ್ಲ, ಮೇಲಿರೋ ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಸಿಪ್ಪೆ ತೆಗೆದ ಬಾದಾಮಿ, ಅದ್ರ ಜೊತೆಗೆ ಸ್ವಲ್ಪ ಹಾಲು ಹಾಕಿ ಪೇಸ್ಟ್ ಮಾಡಬೇಕು. ಆನಂತರ ಇನ್ನೊಂದು ಜಾರಿಗೆ ಇನ್ನೂರು ಗ್ರಾಮ್ ಸಕ್ಕರೆ, ಏಲಕ್ಕಿ ನಾಲ್ಕು ಪೌಡರ್ ಮಾಡಬೇಕು. ಆನಂತರ ಒಂದು ಬೌಲ್ ತಗೋಬೇಕು. ಅದರಲ್ಲಿ ಸಪ್ಪೆ ಕೋವಾ ಇನ್ನೂರು ಗ್ರಾಮ್ ಸಪ್ಪೆ ಕೋವಾ ತೆಗೆದುಕೊಂಡು ಅದಕ್ಕೆ ಪೇಸ್ಟ್ ಮಾಡಿದ ಬಾದಾಮಿ, ಅದರಲ್ಲಿರುವಂಥ ಕೋವಾದಲ್ಲಿರುವಂಥ ಗಂಟನ್ನೆಲ್ಲ ಒಡ್ಕೊಳ್ಬೇಕು. ಇದ್ರ ಜೊತೆಗೇ ನಾವು ಸ್ವಲ್ಪ ತುಪ್ಪ, ಒಂದು ಎರಡು ಸ್ಪೂನ್ ತುಪ್ಪವನ್ನು ಸೇರಿಸ್ಬೇಕು. ಇವು ಮೂರನ್ನು ಮಿಕ್ಸ್ ಮಾಡಬೇಕು. ಕೋವಾದಲ್ಲಿರುವಂಥ ಎಲ್ಲ ಗಂಟು ಹೋಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಮೊಟ್ಟೆ, ಒಂದೊಂದೇ ಮೊಟ್ಟೆ ಸೇರಿಸಿ ವಿಸ್ಕಲ್ಲಿ ಕಲಗಿಸ್ತಾ ಬರಬೇಕು. ಎಲ್ಲ ಮೊಟ್ಟೆ ಒಂದೇ ಸಾರಿ ಹಾಕಬಾರ್ದು, ಒಂದೊಂದೇ ಮೊಟ್ಟೆ ಹಾಕಿ ಕಲಗಿಸ್ಬೇಕು. ನಾನೀಗ ಒಂದು ಮೊಟ್ಟೆ ಹಾಕಿ ಕಲಗಿಸಿದೆ, ನಂತರ ಇನ್ನೊಂದು ಮೊಟ್ಟೆ ಹಾಕಿ ಕಲಗಿಸ್ತಾ ಇದ್ದೀನಿ. ಇದೇ ರೀತಿಯಲ್ಲಿ ಒಂದೊಂದೇ ಮೊಟ್ಟೆ ಹಾಕಿ ಕಲಗಿಸ್ಬೇಕು. ಇನ್ನೊಂದು ಮೊಟ್ಟೆ, ಹಾಗೆ ಇನ್ನೊಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಹಾಗೆ ಇದು ಮೊಟ್ಟೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲಾಸ್ಟ್ ಒಂದು ಮೊಟ್ಟೆ ಇದು ಚೆಂದಾಗಿ ಮಿಕ್ಸ್ ಆದಮೇಲೆ ಈಗ ನಾವು ಸಕ್ಕರೆ ಪುಡಿ ಮಾಡಿದ್ವಲ್ಲ, ಆ ಸಕ್ಕರೆ ಪುಡಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದ ಸಕ್ಕರೆ ಹಾಕಿದ ಮೇಲೆ ಅದು ಸ್ವಲ್ಪ ನೀರಾಗುತ್ತೆ, ನೀರು ಥರ ಆಗ್ತಾ ಆಗುತ್ತೆ.
ಚೆಂದಾಗಿ ಮಿಕ್ಸ್ ಆದಮೇಲೆ ನಾವೀಗ ಅದನ್ನೊಂದು ಬಾಣಲೆಯಲ್ಲಿ, ಅಡಿ ಘನವಾದ ಬಾಣಲೆಯಲ್ಲಿ ಇಟ್ಟು ಹಾಕಬೇಕು. ಹಾಕಿ ಸಿಮ್ಮಲ್ಲೇ ಇಟ್ಕೊಂಡು ಅದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಬರಬೇಕು. ಅದು ಒಂದು ಟೆನ್ ಮಿನಿಟ್ಸ್ ತನಕ ಮಿಕ್ಸ್ ಮಾಡಿದ ಮೇಲೆ ಅದು ಕೇಕ್ ಬ್ಯಾಟರ್ನ್ ರೀತಿಯಲ್ಲಿ ಬರುತ್ತೆ, ಗಟ್ಟಿ ಆಗ್ತಾ ಬರುತ್ತೆ. ನೋಡ್ಬೋದು, ಅದು ಗಟ್ಟಿ ಆಗ್ತಾ ಬರುತ್ತೆ. ಈಗ ಒಂದು ಕೇಕ್ ಮೋಲ್ಡಲ್ಲಿ ನಾವು ತುಪ್ಪ ಹಚ್ಚಿಟ್ಟಿದ್ದೇನೆ, ಅದರಲ್ಲಿ ಮಾಡಿರುವಂಥ ಮಿಶ್ರಣ ಹಾಕಿ, ಮಿಶ್ರಣ ಹಾಕಿದ ಮೇಲೆ ಅದನ್ನು ಸಮ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ನಮಗೆ ಬೇಕಾಗಿರುವಂಥ ಬಾದಾಮಿ, ಗೋಡಂಬಿ, ನಟ್ಸ್ ಪೌಡರ್ ಮಾಡಿ ನಾನು ಹಾಕಿದ್ದೇನೆ. ನಟ್ಸ್ ಪೌಡರ್ ಆದಮೇಲೆ ನಾನು ಕುಕ್ಕರ್ನ ಫಸ್ಟೇ ಫಿಫ್ಟೀನ್ ಮಿನಿಟ್ಸ್ ಮುಂಚೆನೇ ಪ್ರೀ ಹೀಟ್ ಮಾಡಿಟ್ಟಿದ್ದೇನೆ. ಮತ್ತು ಇದ್ರ ಮೇಲೆ ಸ್ವಲ್ಪ ಬ್ರೌನಿಶ್ ಆಗಿ ಬರಲಿಕ್ಕೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ತಿದ್ದೇನೆ. ಆಮೇಲೆ ಕುಕ್ಕರಲ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಇಟ್ಟು ಬೇಕಾದಮೇಲೆ ಈ ರೀತಿಯಲ್ಲಿರುತ್ತೆ, ರೆಡಿ ಟು ಸರ್ವ್. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. Thank you for the watching.